ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಫ್ರೀಡಂ ಟಿವಿ, ನಾನ್ ಕಾವ್ಯ ಹೆಗ್ಡೆ. ಭಾರತದ ಅತಿದೊಡ್ಡ ಉದ್ಯಮ ಸಾಮ್ರಾಜ್ಯದ ಅಧಿಪತಿ mukesh ambani ಅಂದ್ರೆ ದುಡ್ಡು ಮಾಡೋದ್ರಲ್ಲಿ ಎಕ್ಸ್ಪರ್ಟ್. 10 ರೂಪಾಯಿಯನ್ನ ಹಿಡ್ಕೊಂಡು 10 ಲಕ್ಷ ಲಾಭವನ್ನ ತೆಗೆಯುವಂತಹ ಚಾಣಾಕ್ಷ ಉದ್ಯಮಿ ಅಂತಂದ್ರೆ ಮೋಸ್ಟ್ಲಿ ತಪ್ಪಾಗಲ್ಲ. ಈಗ ಅವರು 500 ಕೋಟಿ ರೂಪಾಯಿಯನ್ನ ಹಾಕಿ 9500 ಕೋಟಿ ರೂಪಾಯಿಯನ್ನ ಲಾಭ ತೆಗಿತಾ ಇದ್ದಾರೆ. ಈಗ ಅವರು ಏಷ್ಯನ್ ಪೇಂಟ್ಸ್ ಕಂಪನಿಯಲ್ಲಿನ ತಮ್ಮೆಲ್ಲಾ ಷೇರುಗಳನ್ನ ಮಾರಿದ್ದಾರೆ. ಇದರಿಂದಾಗಿ ಅವರು 9580 ಕೋಟಿ ರೂಪಾಯಿಯನ್ನ ಗಳಿಕೆ ಮಾಡಿದ್ದಾರೆ. mukesh ambani ಮಾಲೀಕತ್ವದ ಸಿದ್ಧಾಂತ್ ಕಮರ್ಷಿಯಲ್ ಈ ಒಂದು ಸಂಸ್ಥೆ 500 ಕೋಟಿ ಹಾಕಿ ಬರೋಬ್ಬರಿ 9500 ಕೋಟಿ ಲಾಭವನ್ನ ತೆಗೆದಿದೆ. mukesh ambani ಅವರು 17 ವರ್ಷದ ಹಿಂದೆ 2008ರಲ್ಲಿ ಏಷ್ಯನ್ ಪೇಂಟ್ಸ್ ನಲ್ಲಿ 500 ಕೋಟಿ ರೂಪಾಯಿಗಳಿಗೆ 4.9ರಷ್ಟು ಷೇರುಗಳನ್ನ ಖರೀದಿ ಮಾಡಲಾಗಿತ್ತು. 17 ವರ್ಷದ ಬಳಿಕ ಈಗ ಇದರ ಮೌಲ್ಯ ಬರೋಬ್ಬರಿ 9580 ಕೋಟಿಗೆ ಏರಿಕೆಯಾಗಿದೆ. ಈಗ ಏಷ್ಯನ್ ಪೇಂಟ್ಸ್ ನಲ್ಲಿದ್ದಂತಹ ತನ್ನ ಎಲ್ಲಾ ಷೇರುಗಳನ್ನ ಮಾರಿ ಒಟ್ಟು 9580 ಕೋಟಿ ಆದಾಯವನ್ನ ಗಳಿಕೆ ಮಾಡಿದ್ದಾರೆ. ಈ 17 ವರ್ಷಗಳಲ್ಲಿ ಅವರಿಗೆ ಸಿಕ್ಕ ಲಾಭ 9080 ಕೋಟಿ ರೂಪಾಯಿ. ಒಟ್ಟಾರೆ ಶೇಕಡ 2200ರಷ್ಟು ರಿಟರ್ನ್ಸ್ ಗಿಟ್ಟಿಸಿದ್ದಾರೆ. ರಿಲಯನ್ಸ್ ಇಂಡಸ್ಟ್ರೀಸ್ನ ಅಂಗಸಂಸ್ಥೆಯಾಗಿರುವಂತಹ ಸಿದ್ಧಾಂತ್ ಕಮರ್ಷಿಯಲ್ಸ್ ಏಷ್ಯನ್ ಪೇಂಟ್ಸ್ 4.37 ಕೋಟಿ ಈಕ್ವಿಟಿ ಷೇರುಗಳನ್ನ ಹೊಂದಿತ್ತು. ಕಳೆದ ವಾರ ಬ್ಲ್ಯಾಕ್ ಡೀಲ್ ನಲ್ಲಿ 3.50 ಕೋಟಿ ಷೇರುಗಳನ್ನ SBI mutual ಫಂಡ್ಗೆ ಮಾರಲಾಗಿತ್ತು. ಈ ಒಂದು ಶೇರ್ನ ಪ್ರತಿ ಷೇರುಗಳಿಗೆ 2201 ರೂಪಾಯಿ ಬೆಲೆಗೆ ಅದು ಮಾರಿತ್ತು. ಈಗ ಉಳಿದಂತಹ 87 ಲಕ್ಷ ಷೇರುಗಳನ್ನ ಪ್ರತಿ ಷೇರಿಗೆ 2207ರಂತೆ ICICI life insurance ಫಂಡ್ಗೆ ಮಾರಿದೆ. ಇವೆರಡು ಬ್ಲ್ಯಾಕ್ ಡೀಲ್ ಅಂದ್ರೆ ಇವೆರಡು ಬ್ಲಾಕ್ ಅಂತ ಹೇಳ್ತಾರಲ್ಲ, ಇವೆರಡು ಬ್ಲ್ಯಾಕ್ ಡೀಲ್ಗಳಿಗೆ ಸಿದ್ಧಾಂತ್ ಕಮರ್ಷಿಯಲ್ಸ್ ಗಳಿಸಿದಂತಹ ಆದಾಯ 9580 ಕೋಟಿ ರೂಪಾಯಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.